Like, share it to a friend, subscribe our channel.
Okay friends, ಇವತ್ತೊಂದು ಸಿಂಪಲ್ ಸಾರು, ಅಂದರೆ ರುಚಿಯಾದ ಸಾರು. ಯಾವುದಂದರೆ ಇಷ್ಟು ದಿನ ಬಾಯ್ಲರ್ ಕೋಳಿಯಲ್ಲಿ ಫ್ರೈ, ಚಿಕನ್ ಫ್ರೈ ಅದು ಇದು ಎಲ್ಲ ತಿಂದು ತಿಂದು ಬೇಜಾರಾಗಿದ್ದರೆ ಈ ರೀತಿಯಾಗಿ ಮೊಟ್ಟೆ ಕೋಳಿ, ಫಾರಂ ಕೋಳಿನಲ್ಲಿ ಮೊಟ್ಟೆ ಕೋಳಿ ಸಿಗುತ್ತೆ. ಸೊ ತಗೊಂಡು ಬಂದು ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡೋದಂತ ತೋರಿಸಿದ್ದೀನಿ, ಮುಂದಕ್ಕೆ ನೋಡಿ. ಫಸ್ಟು ನಾವು ಆ ಮೊಟ್ಟೆನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಯಾಕಂದರೆ ಮೊಟ್ಟೆ ಒಂದೇ ಸತಿ ಹಾಕಿದ್ರೆ ಅದ್ರಾಗ ಕಲ್ಸ್ಕೊಬಿಡುತ್ತೆ, ಕೌಸು ವಾಸನೆ ಬರುತ್ತೆ ಒಡೆದೋದ್ರೆ. ಸೊ ಅದಕ್ಕೋಸ್ಕರ ಮೊಟ್ಟೆ ಎಷ್ಟು ಇರುತ್ತೋ ಅದೆಷ್ಟನ್ನು ಸಪ್ರೇಟಾಗಿ ಎತ್ತು ಮೊಟ್ಟೆ ಸರ, ಈರುಳ್ಳಿ, ಗುಂಡಿಗೆಕಾಯಿ ಅದೆಲ್ಲನೂ ಒಂದು ಕಡೆ ಇಟ್ಟು ನಾವು ಚೆನ್ನಾಗಿ ತೊಳ್ಕೊಬೇಕು. ಮೊಟ್ಟೆನ ಫಸ್ಟು ನಾವು ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ಅರಿಶಿನ ಹಾಕಿ ಒಂದು 3 ಸತಿ ತೊಳಿಬೇಕು. ಆವಾಗ ಅದು ಕೌಸು ವಾಸನೆ ಹೋಗುತ್ತೆ, ಇಲ್ಲಾಂದರೆ ತುಂಬಾ ಕೌಸು ಹೊಡೆಯುತ್ತೆ, ತಿನ್ನೋಕ್ಕಾಗಲ್ಲ. ಸೊ ಇದನ್ನು ಸಿಂಪಲಾಗಿ ಯಾವ ರೀತಿ ಸಾರು ಮಾಡೋದಂತ ನೋಡೋಣ ಬನ್ನಿ. ಫಸ್ಟು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ನಾವೇನು ಅರಿಶಿನ ಹಾಕಬೇಕು. ಅರಿಶಿನ ಹಾಕಿ ನಾವೇನು ಮೊಟ್ಟೆ ಸಪ್ರೇಟ್ ಮಾಡಿ ತೊಳೆದಿಟ್ಟಿರ್ತೀವಲ್ಲ ಚಿಕನ್ನ, ಅದನ್ನು ಹಾಕಿ ಒಂದು 5 ನಿಮಿಷ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಅದು ವಾಸನೆ ಹೋಗೋವರೆಗೂ ಒಂದು 5 ನಿಮಿಷ ಹುರ್ಕೋಬೇಕು. ಚೆನ್ನಾಗಿ ಅದು ಹುರ್ಕೊಂಡ್ರೆ ಹಸಿ ವಾಸನೆ ಹೋಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡಿ, ಓಕೆನಾ? ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಅದು ಹಸಿ ವಾಸನೆ ಹೋಗುತ್ತೆ. ನೀರು ಇದು ಅಂದರೆ ಜಾಸ್ತಿ ನೀರು ಬೇಡ, ಅಂದರೆ ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಇದು ಬೇಯಷ್ಟು ನೀರು ಇದು ಒಂದು 4-5 ವಿಸಿಲ್ ಬೇಯಿಸ್ಕೋಬೇಕು. ಯಾಕಂದರೆ ಮೊಟ್ಟೆ ಇಟ್ಟು ಅದು ಚೆನ್ನಾಗಿ ಬಲ್ತಿರುತ್ತೆ, ಬೇಯೋದಿಲ್ಲ, ಓಕೆನಾ? ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇನ್ನೊಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಇದಕ್ಕೆ ನಾನೀಗ ಮಸಾಲೆ ತಗೊಂಡಿದ್ದೀನಿ. 2 ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಟೊಮೊಟೊ ಇದಿಷ್ಟನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹಾಕಿ ಹುರ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಲೈಟ್ ಬ್ರೌನ್ ಆಗಬೇಕು, ಟೊಮೊಟೊ ಮೆತ್ತಗಾಗಬೇಕು. ಫಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು ಇದಿಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕಬೇಕು. ನಾನಿಲ್ಲಿ 3 ಟೊಮೊಟೊ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು. ದೊಡ್ಡದಂದರೆ 2 ತಗೊಳ್ಳಿ ಸಾಕು. ನಾನು ಚಿಕ್ಕ ಚಿಕ್ಕದು 3 ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಹಾಕಿ ಮೆತ್ತಗಾಗಬೇಕು. ಮೆತ್ತಗಾದ್ಮೇಲೆ ಇದಕ್ಕೆ ಹಸಿ ತೆಂಗಿನಕಾಯಿ ಇದ್ರೆ ಹಾಕ್ಬೋದು, ಇಲ್ಲ ನೀವು ಕೊಬ್ಬರಿ ಕೂಡ ಹಾಕ್ಬೋದು, ಓಕೆನಾ? ನಾನಿಲ್ಲಿ ಹಸಿ ತೆಂಗಿನಕಾಯಿ 1 ಕಪ್ ತುರಿದು ಇಟ್ಕೊಂಡಿದ್ದೀನಿ. ಸೊ ಅದನ್ನು ಹಾಕಿದ್ದೀನಿ. ತೆಂಗಿನಕಾಯಿ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ಇಲ್ಲಿ ನಾನು ಒಂದು 3 ಸ್ಪೂನು ಧನಿಯಾ ಪುಡಿ, 1 ಸ್ಪೂನು ಖಾರ ಪುಡಿ. ಖಾರ ಜಾಸ್ತಿ ಬೇಕಂದರೆ ನೀವು 1.5 ಸ್ಪೂನ್ ಹಾಕ್ಕೋಬೋದು. ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನೋಡಿ, ನಾನಿಲ್ಲಿ 4 ವಿಸಿಲ್ ಬೇಯಿಸ್ಕೊಂಡ್ರೂ ಇದು ಮಾಂಸ ಬೆಂದಿಲ್ಲ. ಈಗ ನಾವೇನು ಮಾಡಬೇಕು, ಮಸಾಲೆನ ಚೆನ್ನಾಗಿ ರುಬ್ಕೋಬೇಕು. ರುಬ್ಕೊಂಡಿರೋ ಮಸಾಲೆನ ಈಗ ನಾವು ಅರ್ಧ ಬೇಯಿಸಿರೋ ಚಿಕನ್ಗೆ ಹಾಕಿ, ಮಸಾಲೆ ಹಾಕಿ, ರುಚಿಗೆ ತಕ್ಕಷ್ಟು ನೀರು ಮತ್ತು ಉಪ್ಪು ಹಾಕಿ, ಮತ್ತು ಮಿಕ್ಸಿನಲ್ಲಿ ಏನು ರುಬ್ಬಿಟ್ಟಿರೋದೆಲ್ಲ ಇರುತ್ತಲ್ಲ ಅದಕ್ಕೂ ನೀರೆಲ್ಲ ಸೇರಿಸಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಅದು ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್. ನೀವು 10 ವಿಸಿಲ್ ಕೊಟ್ಟರು ಅದು ಬೇಯಲ್ಲ, ಏಕೆಂದರೆ ಮೊಟ್ಟೆ ಇಕ್ಕಿ ಇಕ್ಕಿ ಅದು ಬಲ್ತಿರುತ್ತೆ. ಸೊ ಅದಲ್ಲಿ ಕೊಬ್ಬು ತುಂಬಾ ಚೆನ್ನಾಗಿರುತ್ತೆ ಸಾರಲ್ಲಿ, ಆ ರೀತಿ ಎಣ್ಣೆ ಇದ್ದರೆ. ಸೊ ಈ ರೀತಿ ಚೆನ್ನಾಗಿ ಇನ್ನೊಂದು 6 ವಿಸಿಲ್ ಬೇಯಿಸಿದ್ರೆ ರುಚಿ ರುಚಿಯಾದ ಮೊಟ್ಟೆ ಕೋಳಿ ಸಾರು ರೆಡಿ ಆಗುತ್ತೆ. ನೋಡಿದ್ರಾ ಎಷ್ಟು ಸಿಂಪಲಾಗೆ ತೋರಿಸಿದ್ದೀನಿ, ಆರಾಮಾಗಿ ನೀವು ಈಸಿಯಾಗಿ ಮಾಡ್ಕೋಬೋದು. ನೋಡಿ ಚೆನ್ನಾಗಿ ಬೆಂದಿದೆ, ಸುತ್ತ ಎಣ್ಣೆ ಬಿಟ್ಟಿದೆ. ನಿಮಗಿನ್ನೂ ಖಾರ ಕಮ್ಮಿ ಇತ್ತು ಅನಿಸಿದ್ರೆ ನೀವು ಇಲ್ಲಿ ಖಾರ ಮತ್ತು ಉಪ್ಪು ಹಾಕ್ಕೋಬೋದು. ನನಗಿಲ್ಲಿ ಖಾರ ಕಮ್ಮಿ ಇತ್ತು ಅಂತ ಮತ್ತೆ ಅರ್ಧ ಸ್ಪೂನ್ ಖಾರ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ರೆ ರುಚಿ ರುಚಿಯಾದ ಮೊಟ್ಟೆ ಕೋಳಿ ಸಾರು ರೆಡಿ ಆಗುತ್ತೆ. ಮುದ್ದೆ, ಅನ್ನಕ್ಕೆ, ಚಪಾತಿ, ದೋಸೆ, ಪೂರಿ ನೀವು ಯಾವ್ದಕ್ಕೆ ಬೇಕಾದ್ರೆ ಬ್ಯಾಟಿಂಗ್ ಹೊಡಿಬೋದು, ಅಷ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆಗೆ ನೋಡಿ ಸುತ್ತು ಎಣ್ಣೆ, ಅದು ಬೇಯ್ತಾ ಬೇಯ್ತಾ ಕೋಳಿ ಬೇಯ್ತಾ ಬೇಯ್ತಾ ಅದು ಕೊಬ್ಬು ಬಿಟ್ಕೊಳ್ತದೆ, ತುಂಬಾ ಚೆನ್ನಾಗಿರುತ್ತೆ. ಓಕೆನಾ ಫ್ರೆಂಡ್ಸ್, ಈಸಿಯಾಗಿ ರೆಡಿ ಆಗೋಯ್ತು. ನೋಡಿ ಮೊಟ್ಟೆ ಸಾರು ತೇಲ್ತಾ ಇದೆ, ಕೊಬ್ಬು ತೇಲ್ತಾ ಇದೆ. ಓಕೆನಾ, ಈಗ ಬನ್ನಿ ಬ್ಯಾಟಿಂಗ್ ಬಾಸನ ಮುದ್ದೆಗೆ ಜೊತೆಗೆ. ತುಂಬಾ ಚೆನ್ನಾಗಿ ಬೆಂದಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಬಾಯ್ಲರ್ ಕೋಳಿ ತಿಂದು ತಿಂದು ಬೇಜಾರಾಗಿದ್ದರೆ ವಾರಕ್ಕೊಮ್ಮೆ ಈ ರೀತಿ ಸಾರು ಮಾಡ್ಕೊಂಡು ನೀವು ತಿನ್ನಿ. ಓಕೆನಾ ಫ್ರೆಂಡ್ಸ್, ಈಸಿಯಾಗಿ ಬಂದಿದೆ. ಸೊ ಈಗ ಮುದ್ದೆ ಜೊತೆ ಅನ್ನ ಜೊತೆ ನೀವು ಸೇರಿಸ್ಕೊಂಡು ತಿನ್ಕೋಬೋದು. ಸೊ ನಮ್ಮ ಮನೆಗಿಲ್ಲಿ ಮುದ್ದೆ ರೆಡಿಯಾಗಿದೆ. ಕೊನೆಯದಾಗಿ ನಾವೇನು ಮೊಟ್ಟೆ ಎತ್ತಿಟ್ಟಿರ್ತೀವಲ್ಲ ಅದನ್ನು ಹಾಕಿ ಒಂದು 5 ನಿಮಿಷ ಕುದಿಸ್ಬೇಕು ಫ್ರೆಂಡ್ಸ್. ನಾನು ಮರ್ತೋದೆ. ಸೊ 5 ನಿಮಿಷ ಕುದಿಸ್ಬೇಕು ಮೊಟ್ಟೆ, ಅದು ಬೇಗ ಬೆಂದ್ಕೊಳ್ತದೆ. ಚೆನ್ನಾಗಿ ಕುದ್ದಿದ್ರೆ ಸಾಕು, ಅದಕ್ಕೇನು ವಿಸಿಲ್ ಏನು ಬೇಕಾಗಿಲ್ಲ. ವಿಸಿಲ್ ಹಾಕಿದ್ರೆ ಮೊಟ್ಟೆ ಎಲ್ಲ ಒಡೆದೋಗುತ್ತೆ. 10 ನಿಮಿಷ ಕುಕ್ಕರ್ ಮುಚ್ಚಿ ಕುದಿಸಿದ್ರೆ ರುಚಿ ರುಚಿಯಾದ ಮೊಟ್ಟೆ ಸಾರು ರೆಡಿ ಆಗುತ್ತೆ. ವಾರಕ್ಕೊಂದು ಸತಿ ಈ ಥರ ಮಾಡ್ಕೊಂಡು ತಿನ್ನಿ, ಬೇಜಾರಾದರೆ. ಎಲ್ಲ ಚಿಕನ್ ಫ್ರೈ ಬಿಟ್ಟು ಈ ಥರ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಮೊಟ್ಟೆನೂ ಬೆಂದಿದೆ, ಸಾರು ಬೆಂದಿದೆ, ಮುದ್ದೆನೂ ರೆಡಿಯಾಗಿದೆ. ಓಕೆನಾ, ಮುದ್ದೆ ಜೊತೆಗೆ ಮೊಟ್ಟೆ ಕೋಳಿ ಸಾರು ಹೇಗಿತ್ತು, ಚೆನ್ನಾಗಿತ್ತಾ? ನೀವು ಒಂದು ಸತಿ ಈ ರೀತಿ ಮಾಡ್ಕೊತೀನಿ, ಸಿಂಪಲಾಗಿ ತೋರಿಸಿದ್ದೀನಿ ಮತ್ತು ರುಚಿಯಾಗಿರುತ್ತೆ. ಓಕೆನಾ friends, take care, bye, love you. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching, take care, bye.